ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಏನು ಅಂತ ನೋಡ್ಕೊಂಡು ಬರೋಣಂತ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಅಜ್ಜಿ ಇದಾರಲ್ಲ, ಯಾರೇನು ಹುಟ್ಟುತ್ತಾ ತಂದೆ ತಾಯಿ ಜೊತೆಗಿರ್ತಾರೆ, ಆದರೆ ಮದುವೆ ಆದಮೇಲೆ ಯಾರೂ ತಂದೆ ತಾಯಿ ಜೊತೆ ಕರ್ಕೊಂಬರಲ್ಲ. ಈ ಅಜ್ಜಿ ನನಗೆ ತಾಯಿಗಿಂತ ಹೆಚ್ಚಾಗಿದಾರ. ಹಿಂಗೆ ಅಲ್ರಿ, ಯಾರು ಹೋದಲ್ಲಿ ಬಂದಲ್ಲಿ ತಂದೆ ತಾಯಿನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ, ಇನ್ನೊಬ್ಬರ ರೂಪದೊಳಗೇನೆ ತಂದೆ ತಾಯಿನ ಕಾಣೋದು. ಈ ಅಜ್ಜಿ ನನಗೆ ತಾಯಿಗಿಂತ ಹೆಚ್ಚು. ಇವರು ಹೊಲಕ್ಕೆ ಹೋಗಿ ಬಂದಿದ್ದಾರೆ ಈಗ. ಅವ್ರ ತೋಟದಲ್ಲಿ ಏನು ಬೆಳೀತಾರೆ ಅದನ್ನೆಲ್ಲ ನನಗೆ ಕೊಡ್ತಾರೆ ನೋಡಿರಿ, ಫ್ರೀಯಾಗಿ. ಹಾಗೆ ಅಲ್ಲ ನೋಡಿರಿ, ಇಷ್ಟೊಂದು ಕರಿಬೇವು ತಂದು ಕೊಟ್ಟಿದ್ದಾರೆ, ತೋಟಕ್ಕೆ ಹೋಗಿದ್ರಂತ ಕರಿಬೇವು, ಆಮೇಲೆ ಕೊತ್ತಂಬರಿ, ಮೆಂತ್ಯ ಪಲ್ಯ, ಅವರೆಕಾಯಿ, ಅವ್ರ ಹೊಲ್ದಾಗ ಏನು ಬೆಳೀತಾರೆ ಪ್ರತಿಯೊಂದನ್ನು ನನಗೆ ಕೊಟ್ಟು ಆಮೇಲೆ ಅವ್ರ ಮನೆಗೆ ಹೋಗ್ತಾರೆ ನೋಡಿರಿ. ಎಷ್ಟು ನೋಡಿರಿ ಪ್ರೀತಿ ನಮ್ಮನ್ನಂದ್ರೆ ಈ ಅಜ್ಜಿ. ಈ ಥರ ಐತೆ ನೋಡಿರಿ ಹಳ್ಳಿ ಕಡೆ. ಅವರೊಂದು ಕೊಡೋದು, ನಾವೊಂದು ಕೊಡೋದು, ಇದೇ ನೋಡಿರಿ ಹಳ್ಳಿ ಕಡೆ ಅಂದ್ರೆ. ಯಾವುದು ಕೊಂಡು ತಿನ್ಬೇಕಂತೇನಿಲ್ಲ. ಇವತ್ತು ಮಾರ್ಕೆಟ್ ಇದೆ, ಇವತ್ತು ಸಂಡೇ ಮಾರ್ಕೆಟ್ ಇದೆ. ಆದರೂ ಈ ಅಜ್ಜಿ ಕರಿಬೇವು, ಕೊತ್ತಂಬರಿ, ಮೆಂತ್ಯ ಪಲ್ಯ, ಆಮೇಲೆ ಅವರೆಕಾಯಿ, ಅವ್ರ ತೋಟದೊಳಗೆ ಏನು ಬೆಳೀತಾರೆ ಅದನ್ನೆಲ್ಲ ತಂದು ಕೊಡ್ತಾರೆ ನೋಡಿರಿ ನಮ್ಗೆ. ಸಾಕಲ್ರಿ ಈ ಜೀವಕ್ಕೆ. ಇಷ್ಟೇ ಪ್ರೀತಿ ವಿಶ್ವಾಸದಿಂದ ಇನ್ನೊಬ್ರ ಜೊತೆ ಇಷ್ಟೇ ಹೋಗ್ಬೇಕಲ್ರಿ. ಈ ಥರ ಐತೆ ನೋಡಿರಿ ನಮ್ದು ಹಳ್ಳಿ ಜೀವನ. ನಿಮ್ಗೆ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ.
ವಿಶ್ವಾಸ ಆದ್ರಿ ಅವರು ತಾಯಿಕಿನ್ನ ಹೆಚ್ಚಿಗೆ ನೋಡ್ಕೊತಾರೆ ರೀ. ಮನ್ಯಾಗ ಏನಾರು ಮಾಡಿದ್ರು ನಮ್ಗೆ ಊಟ ಮಾಡಿಸ್ತಾಳೆ ರೀ, ಚಹಾ ಕುಡಿಸ್ತಾಳೆ, ನಮ್ಗೆ ಜೀವಕ್ಕೆ ಬೇಡಿದ್ದು ಮಾಡ್ತಾಳೆ ರೀ. ಯವ್ವ ನಮ್ಗೆ ಇನ್ಕರಿಲ್ಲ ಚಂದ ಮಾ ತಾಯಿಕಿನ್ನ ಹೆಚ್ಚಿಗೆ ನೋಡ್ಕೊತಾಳೆ ರೀ. ನಮಗೇನು ಕಡಿಮೆ ಇಟ್ಟಿಲ್ಲ ರೀ ಅವರು. ನಾವು ಒಂದೇ ಊರವ್ರು ಇದ್ದಂಗೆ, ಒಂದೇ ಅಂಗಳ ಗಂಗಳದಾಗ ಊಟ ಮಾಡಿದಂಗೆ ರೀ. ಅವ್ರ ಕುಲ ಎರಡಿದ್ರೆ ಮನ ಒಂದಾದ್ರಿ. ನಮಗೆ ಭಾಳ ವಿಶ್ವಾಸ ಇಟ್ಟಾಳೆ ರೀ ಅವರು. ಅವರು ಅಜ್ಜ ಅವ್ವರು ಸಹಿತ ನಮಗೆ ಅಷ್ಟು ಚಂದ ನೋಡ್ಕೊತಾರೆ, ಅವ್ರ ತಂಗಿಯರು ನೋಡ್ಕೊತಾರೆ. ನಾ ಬಂದ್ರೆ ಜೀವ ಜೀವ ಕಳ್ಕೊತಾರೆ ರೀ ಅವರು. ಅಷ್ಟು ನಮಗೆ ಯಾರಿಗೆ ಮಾಡ್ಲಿಕ್ಕೂ ನನಗೆ ಅಷ್ಟು ನೋಡ್ಕೊತಾರೆ ರೀ. ನನಗೆ ಆರಾಮ ಇರ್ಲಿಕ್ಕೆ ಅವ್ರು ಅಷ್ಟು ಅವ್ರಿಗೆ ಚಿಂತೆ ಮಾಡ್ತಾರೆ ರೀ. ನಮ್ಮ ಯಜಮಾನಗೆ ಆರಾಮ ಇರ್ಲಿಕ್ಕೆ ನಮಗೆ ಅಷ್ಟು ನೋಡ್ಕೊಂಡಾರ ರೀ, ಕಣ್ಣಾಗ ಹಾಕ್ಯಂಡಾರ, ಹೋಗೋ ಜೀವನ ಸಹಿತ ಉಳಿಸ್ಕೊಂಡಾರ ರೀ. ನಮ್ಗೆ ಅಷ್ಟು ನಮ್ಗೆ ಖಾತ್ರಿ ಮೇಲೆ ಮಾಡ್ಯಾರ ರೀ ಅವರು.
ಏನಿಲ್ಲ ಸ್ನೇಹಿತರೆ, ನಾವು ಏನು ಮಾಡಿರ್ತೀವಲ್ಲ ಊಟಕ್ಕೆ ಅಡ್ಗೆ, ಅದ್ರೊಳಗೆ ಸ್ವಲ್ಪ ನಾವು ಉಣ್ಣೋದ್ರೊಳಗೆ ಒಂದು ತುತ್ತು ಇನ್ನೊಬ್ರಿಗೆ ಕೊಡೋದು, ಇದಿಷ್ಟೇ ನಮ್ಮ ಹತ್ರ ಇರೋದು. ನಾವು ಏನು ಮನ್ಯಾಗ ಸ್ಪೆಷಲ್ ನಾಷ್ಟ ಮಾಡಿರಲಿ, ಏನೇ ಮಾಡಲಿ, ಸ್ವಲ್ಪ ಅವರಿಗೆ ಅವ್ರನ್ನ ಕರ್ಕೊಂಡು ಊಟ ಮಾಡ್ತೀವಲ್ಲ, ಅದೇ ಒಂದು ವಿಶ್ವಾಸ ವಿಶ್ವಾಸ ನೋಡಿರಿ ಅಮ್ಮಗೆ ಇರೋದು.
ರೀ. ಜೀವಕ್ಕೆ ಬೇಡಿದ್ದನ್ನು ನೋಡ್ಯಾರ ರೀ ಅವರು. ತಂದೆ ತಾಯಿಕಿನ್ನ ಹೆಚ್ಚಿಗೆ ನೋಡ್ಯಾರ. ನಮ್ಮ ಯಜಮಾನಗೆ ಅಷ್ಟು ನೋಡ್ಯಾರ ರೀ. ಕಡಿತನೂ ಸಾಯೋವರೆಗೆ ತಕನು ಅವರು ನೋಡ್ಕೊಂಡು ಹೋಗ್ಯಾರ ರೀ.
ಇಲ್ಲಮ್ಮ, ನಿಮ್ಮ ವಿಶ್ವಾಸ ನಮ್ಮ ಮೇಲೆ, ನಮ್ಮ ವಿಶ್ವಾಸ ನಿಮ್ಮ ಮೇಲೆ. ಹೀಗೆ ಹೋಗೋಣ, ಯಾವಾಗಲೂ ಹೀಗೆ ಹೋಗೋಣ ನಾವು.
ನೋಡ್ರಿ ಸ್ನೇಹಿತರೆ, ಮಾರ್ಕೆಟ್ಗೆ ಹೋಗಿದ್ರು, ಎಷ್ಟೆಲ್ಲ ಸಂತಿ ತೊಗೊಂಬಂದಾರ. ಇಡೀ ಮಾರ್ಕೆಟೇ ಹೊತ್ಕೊಂಬಂದಾರ ನೋಡ್ರಿ. ಗಜ್ಜರಿ, ಟೊಮೆಟೊ, ಪಲ್ಯ, ಹೀರಿಕಾಯಿ, ಇವು ಹೀರಿಕಾಯಿ ಎಲ್ಲರಿಗೂ ಗೊತ್ತಿರ್ತೈತಿ ಬಿಡ್ರಿ. ನಮ್ಮ ಕಡೆ ಸ್ಪೆಷಲ್ ಏನಪ್ಪಾ ಅಂತಂದ್ರ ಇಲ್ಲಿ ಅದಾವ ನೋಡ್ರಿ ತಿಪ್ರಿಕಾಯಿ. ನಿಮ್ಗೆ ಗೊತ್ತಿಲ್ಲಲ್ರಿ ತಿಪ್ರಿಕಾಯಿ ಅಂದ್ರೆ ಏನಂತ ಕೇಳ್ತಿದ್ರಿ. ಇವೇ ನೋಡ್ರಿ ತಿಪ್ರಿಕಾಯಿ. ಇದ್ರ ಪಲ್ಯ ಮಾತ್ರ ಸೂಪರಾಗಿ ಆಗತ್ರಿ. ಇವು ನೋಡ್ರಿ ತಿಪ್ರಿಕಾಯಿ ಅಂದ್ರೆ ಈ ಥರ ಇರ್ತಾವ. ಇಷ್ಟೈತ್ ನೋಡ್ರಿ. ಸಂತೆ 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 ನೋಡ್ರಿ. ಹೆಸರು ಕಾಳು ಅರ್ಧ ಸೇರು ಹೆಸರು, ಅರ್ಧ ಸೇರು ಅಲಸಂದೆ. ಎಳಮಾಸಿ ಜಾತ್ರೆಗೆ ನನ್ನ ಮಗ ನನ್ನ ತವ್ರ ಮನೆಗೆ ಹೋಗಿದ್ದನ್ರಿ. ಅಲ್ಲಿ ನಮ್ಮ ಮಮ್ಮಿ ನಾ ತುಂಬ ಮಿಸ್ ಮಾಡ್ಕೊತಿದ್ದೀನಿ ನೋಡ್ರಿ ಇವನ್ನ. ನಾವು ಸಣ್ಣರಿದ್ದಾಗ ತಿಂತಿದ್ದೇವ್ರಿ ಇವನ್ನ. ನಾವು ಸಣ್ಣರಿದ್ದಾಗ ತಿಂತಿದ್ದೇವೆ ನೋಡ್ರಿ ಇವನ್ನ. ಭಾಳ ಮಿಸ್ ಮಾಡ್ಕೊತಿದ್ದೆ ನಾನು. ಈ ವರ್ಷ ಸಿಕ್ಕವು ನೋಡ್ರಿ ನನಗೆ. ಸೂಪರ್ ಸೂಪರ್ ಇರ್ತಾವು. ನಾ ಯಾವಾಗಲೂ ಹೇಳ್ತಿದ್ದೆ ಈ ಥರ ಬಾರಿಕಾಯಿ ಸಿಗಲ್ಲ ಸಿಗಲ್ಲ ಅಂತೇಳಿ. ಅವ್ರ ಹೊಲಕ್ಕೆ ಹೋಗಿ ತೊಗೊಂಬಂದಾರ ನೋಡ್ರಿ. ನಮ್ಮ ತಮ್ಮ ಮತ್ತು ನನ್ನ ಮಗ ಇಬ್ಬರು ಸೇರಿ ಹೊಲಕ್ಕೆ ಹೋಗಿ ಇಷ್ಟು ಬಾರಿಕಾಯಿ ತೊಗೊಂಡು ಬಂದಾರ ನನಗೋಸ್ಕರ ಅಂಥೇಳಿ. ಆಮೇಲೆ ನಮ್ಮ ತಾಯಿಯವರು ಇಷ್ಟಕ್ಕೊಂದ ಇಲ್ಲಿ ನೋಡ್ರಿ ಮೂಕಣಿ ಕಾಳು ಅಂತೀರಲ್ರಿ, ಇವು ಕಟ್ಟ್ರಿ ನೋಡ್ರಿ. ಜವಾರಿ ಜವಾರಿ ಮೂಕಣಿ ಅಲ್ಲಿ ಮಾರಕ್ಕೆ ಬರ್ತಾರಂತ್ರಿ. ಒಂದು ಸೇರು, ಒಂದು ಸೇರಲ್ರಿ, ಸೇರು ಅಂದ್ರೆ ಸಣ್ಣ ಇರ್ತಾವು, ಸೊಲಿಗೆ ಅಂತಾರ್ರಿ. ಇವು ಸಿದ್ದಿಗೆ ಸೈಡ್ ಸೊಲಿಗೆ ಅಂತಾರೆ ನೋಡ್ರಿ. ಇಲ್ಲಿ ನೋಡ್ರಿ ದೊಡ್ಡ ಸೊಲಿಗೆ, ಕಂಚಿನ ಮಾಪ್ ಅಂತಾರ್ರಿ. ಒಂದು ಸೇರು ಮೂಕಣಿ ತೊಗೊಂಡು ಕಳಿಸ್ಕೊಟ್ಟಾರ್ರಿ. ಆಮೇಲೆ ಕಬ್ಬು ತೊಗೊಂಬಂದಾರ ನೋಡ್ರಿ. ಕಬ್ಬು, ಬಾರಿಕಾಯಿ, ಮೂಕಣಿ ಅಂತ ಸ್ವಲ್ಪ ಮಸಾಲೆ ಕಟ್ಟ್ಯಾರ್ರಿ ನಮ್ಮ ಮೂವರು ಕಟ್ಟ್ಯಾರ ಅವೆಲ್ಲ. ನೋಡ್ರಿ ಮಾರ್ಕೆಟಿಗೆ ಹೋದಾಗ ತಿನ್ನಾಕಂತೇಳಿ ಇವು ತೊಗೊಂಬಂದಾರ. ಆಮೇಲೆ ಸುಲ್ಗಾಯಿ ಇಲ್ಲಿ ನೋಡ್ರಿ ಸುಲ್ಗಾಯಿ, ಆಮೇಲೆ ಖಜೂರಿ. ಏನ್ರಿ ಇವತ್ತು ಸಂತೆ ಒಳಗೆ ಇದ್ದದ್ದು ಇಲ್ಲದ್ದು ಎಲ್ಲ ಹೊತ್ಕೊಂಬಂದ್ಬಿಟ್ರಿ ಇವತ್ತು. ಅಷ್ಟು ಜಬರ್ದಸ್ತ್ ಸಂತೆ ಮಾಡ್ಯಾರ ನೋಡ್ರಿ. ಇಷ್ಟು ನೋಡ್ರಿ. ಆಮೇಲೆ ಇದು ನನ್ನ ಮಗ ಬಜ್ಜಿ ತಂದಾನ್ರಿ ತಿನ್ನಾಕ. ನಮ್ಮ ಮನ್ಯಾಗ ಮಾಡ್ತೀನಿ ಅಂತ ಹೇಳಿ ಆದ್ರೂ ತೊಗೊಂಬಂದ ನೋಡ್ರಿ.
ಈ ಥರ ಐತೆ ನೋಡ್ರಿ. ಇದ್ರೊಳಗೆ ಏನಿಲ್ಲಪ್ಪ ಅಂತಂದ್ರೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಇದಿಷ್ಟಿಲ್ಲ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಮನೆಯೊಳಗೆ ಅದಾವ್ರಿ, ಜಾಸ್ತಿನೇ ಅದಾವು. ಮೆಣಸಿನ್ಕಾಯಿ ಅಂತೂ ಇಲ್ಲಿ ತೋಟದವ್ರು ತೊಗೊಂಡು ಬರ್ತಾರೆ ರೀ, ಮಾರಕ್ಕೆ ಬರ್ತಾರೆ, ಸಿಕ್ಕಾಪಟ್ಟೆ ಸಿಗ್ತಾವು. ಹಾಗಾಗಿ ಮಾರ್ಕೆಟ್ನೊಳಗೆ ಇವೆರಡು ತೊಗೋಬೇಡ ಅಂತ ಹೇಳ್ತೇನೆ ರೀ ನಮ್ಮ ಯಜಮಾನ್ರಿಗೆ. ಇಷ್ಟ ಐತೆ ನೋಡ್ರಿ ಮಾರ್ಕೆಟ್. ಇವಾಗ ಸಂಕ್ರಾಂತಿ ಭೋಗಿಗೆ ಮೇನ್ ಬೇಕಾಗಿದ್ದು ಹಸಿ ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ, ಆಮೇಲೆ ಕಾಳೊಳಗಿಟ್ಟು ಮಾಡೋಂಥ ಸಬ್ಸಿ ಪಲ್ಯ ಇಷ್ಟು ಬೇಕಿತ್ತು. ಆಮೇಲೆ ಸುಲ್ಗಾಯಿ ಬೇಕಾಗಿತ್ತು, ಗಜ್ರಿ ಬೇಕಾಗಿತ್ತು, ಎಲ್ಲ ಬೇಕಾಗಿತ್ತು ರೀ. ತರ್ಸಿನಿ ನೋಡ್ರಿ, ಅಷ್ಟು ತೊಗೊಂಬಂದಾರ. ಹಿಂಗೈತೆ ನೋಡ್ರಿ ಇವತ್ತಿನ ಮಾರ್ಕೆಟ್. ನಿಮ್ಗೆ ಹೆಂಗೆ ಅನಿಸ್ತಂತೇಳಿ ಹೇಳ್ರಿ, ಕಮೆಂಟ್ ಬಾಕ್ಸ್ನೊಳಗೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ್ರಿ ಮತ್ತೊಂದು ವಿಡಿಯೋದೊಂದಿಗೆ. Okay, take care, bye.